ಹಲೋ, ನಮಸ್ಕಾರ. Simple recipes and creationsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಾನಿವತ್ತು ಹಸಿ ರಾಗಿನ ಬಳಸ್ಕೊಂಡು ಬೆಳಸೆ ಅಂತ ಕರೀತಾರೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಇದನ್ನು ತಿಂದಿದ್ದೀವಿ ಚಿಕ್ಕವರಿದ್ದಾಗ, ಬಟ್ ಇವಾಗೆಲ್ಲ ಈ ಥರ ಸಿಗಲ್ಲ ಅಲ್ವಾ, ಸಿಕ್ಕಾಗ ಮಾಡ್ಕೊಬೇಕು. ನೋಡಿ, ಹಸಿ ರಾಗಿ ತೆನೆನ ತೊಗೊಂಬಂದು ಈ ಥರ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ನಂಗೆ ಮಾಡೋಕ್ಕೆ ಬಂದಿಲ್ಲ, ಒಬ್ಬರು ಅಜ್ಜಿ ಇದ್ದರು, ಅವ್ರನ್ನ ಕರ್ಕೊಂಬಂದು ಮಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಅದನ್ನೆಲ್ಲ ಈ ಥರ ಸಪ್ರೇಟ್ ಮಾಡ್ಕೋಬೇಕು ತೆನೆಯಿಂದ. ಈ ಥರ ಮುಚ್ಕೊಳ್ತಾ ಇದ್ದರೆ ಅದು ಕಾಳೆಲ್ಲ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಹೊರಗಡೆ ಬರುತ್ತೆ. ನೋಡಿ, ಅದಕ್ಕೆ ಹೇಳೋದು ಅಲ್ವಾ, ವಯಸ್ಸಾದವರು ಮನೇಲಿರಬೇಕು ಅಂತ. ಈ ಥರದ್ದೆಲ್ಲ ನಮಗೆ ಮಾಡಿಕೊಡ್ಲಿಕ್ಕೆ ಅಜ್ಜಿ ಅಥವಾ ಅಮ್ಮ ಇದ್ರೇ ಚೆಂದ. ನೋಡಿ, ಇವಾಗ ನಾನು ಒಂದು ಬಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಚಿಕ್ಕ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದೇ ಒಂದು ಹಸಿಮೆಣಸಿಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಬೋದು. ಇದಕ್ಕೆ ನಾನು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಮಿಕ್ಸ್ ಮಾಡಿಕೊಂಡು ಹಿಂಗೆ ಬೇಕಾದರೆ ತಿನ್ಬೋದು, ಬಟ್ ಅದು ರಾಗಿಯಲ್ಲಿ ಹಾಲಿರುತ್ತೆ ಅಲ್ವ, ಅದೆಲ್ಲ ಆಚೆ ಬಂದು ಟೇಸ್ಟೇ ತುಂಬಾ ಚೆನ್ನಾಗಿರುತ್ತೆ. ಅಜ್ಜಿ ಹೇಳಿದ್ರು ಈ ಥರ ಕುಟ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತಮ್ಮ ಅಂತ. ಹಾಗಾಗಿ ನಾನು ಇದನ್ನು ಬಟ್ಟೆಯಲ್ಲಿ ಸುತ್ತಕೊಂಡು ಕುಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕುಟ್ಕೊಂಡು ತೆಗೆದು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನೀವು ಊರ ಕಡೆ ಹೋದಾಗ ಅಥವಾ ಸಿಕ್ಕಾಗ ಈ ಥರ ಮಾಡಿಕೊಂಡು ತಿಂದು ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಆರೋಗ್ಯಕ್ಕೂ ಒಳ್ಳೆಯದು ಕೂಡ ಅಲ್ವಾ. Thank you so much.